ನಮಸ್ಕಾರ, ನನ್ನ ಹೆಸರು ಅಜಯ್ ಅಂತ, Sri BioAesthetics ಕಂಪ್ನಿ ಕಡೆಯಿಂದ ಬಂದಿದ್ದೀನಿ. ನಾನಿವತ್ತು ದೊಡ್ಡಸಾಗರಹಳ್ಳಿಯಲ್ಲಿದ್ದೀನಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾನಿವತ್ತು ರೋಸ್ ತೋಟದಲ್ಲಿದ್ದೀನಿ. ಸರ್, ನಮ್ಮ ಪ್ರಾಡಕ್ಟ್ MSK ಬಂದು ಯೂಸ್ ಮಾಡಿದ್ದಾರೆ ಇವರು. ನಮ್ಮ ಪ್ರಾಡಕ್ಟ್ MSK use ಮಾಡಿದ್ದಾರೆ. ರಿಸಲ್ಟ್ ಯಾವ ರೀತಿ ಅಂತಿದೆ ಅವ್ರನ್ನ ಕೇಳೋಣ. ಸರ್, ಯಾವ ಥರ ಇದೆ sir result?
Sir, MSK use ಮಾಡಿದ್ಮೇಲೆ ಗಿಡ ಕ್ವಾಲಿಟಿ ಆಗಿರ್ಬೋದು, ಹೂವು ಕ್ವಾಲಿಟಿ, ಶೈನಿಂಗು, ಗ್ರೋತು, ಸೈಜು ಎಲ್ಲ ಸಖತ್ತಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಮತ್ತು ಸರ್, MSK ಬೇರೆ ರೈತರಿಗೆ ನೀವು ರೆಕಮೆಂಡ್ ಮಾಡ್ತೀರಾ ಸರ್?
ಸರ್, 100% ಮಾಡ್ತೀವಿ ಸರ್. ಈಗ ರಿಸಲ್ಟ್ ಇದೆ ಅಂತಂದಮೇಲೆ ನಾವು ರೆಕಮೆಂಡ್ ಮಾಡದೇ ಇರೋದ್ರಲ್ಲಿ ತಪ್ಪೇನಿಲ್ಲ.
ಹೌದು ಸರ್.
ರಿಸಲ್ಟ್ ಇಲ್ಲ ಅಂದರೆ ರೆಕಮೆಂಡ್ ಮಾಡಿಕೊಡ್ದು, ಸುಮ್ಮನೆ ಅವ್ರನ್ನೂ ಲಾಸ್ ಮಾಡಬಾರ್ದು, ನಾವು ಸುಮ್ಮನೆ ಹೇಳಿ ಅವ್ರ ಹತ್ರ ಇದಾಕ್ಕೊಡ್ದು. ರಿಸಲ್ಟ್ ಇದೆ, ಚೆನ್ನಾಗಿದೆ, ರಿಸಲ್ಟ್ ಮಾತ್ರ ಸೂಪರಾಗಿದೆ
ಸರ್, ಮಾರ್ಕೆಟಲ್ಲೆಲ್ಲ ಯಾವ ಥರ ಇದೆ ಸರ್ ನೀವು ಹೂವು ತಗೊಂಡೋದಾಗ?
ಸರ್. ಈಗ ಫಸ್ಟು ವೈಟ್ ಇತ್ತು, ನೀವು ಬರ್ದೇ ಮುಂಚೆ ವೈಟ್ ಇತ್ತು ಹೂವು ಸ್ವಲ್ಪ.
ಹಾಂ,
ಆಮೇಲಿಂದ ನೀವು ಸಜೆಷನ್ ಕೊಟ್ಟ ಮೇಲೆ ನಾವು ಸ್ಪ್ರೇ ಮಾಡಿದ್ವಲ್ಲ, ಆವಾಗಿಂದ ಹೂವು ಕ್ವಾಲಿಟಿ ಆಗಿರ್ಬೋದು. ನೋಡಿ ಹೆಂಗಿದೆ ಹೂವು, ಸೈಜ್, ಕಲರ್ ನೋಡಿ, ಕಲರ್ ಇದೆ, ಶೈನಿಂಗ್ ಇದೆ.
ಕಲರು, ಶೈನಿಂಗು.
ಇವತ್ತು ಕಿತ್ತಿರೋದ್ರಿಂದ ಸೈಜ್ ಕಾಣಿಸ್ತಾ ಇಲ್ಲ ಅಷ್ಟೇ. ಈಗ ಕಿತ್ತಿದ್ದೀನಿ, ನಾಳೆದು ಬಂದರೆ ಒಳ್ಳೆ ಸೈಜ್ ಬಂದಿರುತ್ತೆ. 100% ಎಲ್ಲ ರೈತರು ಯೂಸ್ ಮಾಡ್ಬೋದು.
ಸರಿ sir, thank you sir.
Okay.